Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ bb shivappa ಅವರು ವಿಧಿವಶರಾಗಿದ್ದಾರೆ. ಎಂಬತ್ತೊಂಬತ್ತು ವರ್ಷದ bb shivappa ಅವರು ಬಹು ಅಂಗಾಂಗಗಳ ವೈಫಲ್ಯದಿಂದ ಬಳಲುತ್ತಿದ್ದರು. ಬೆಂಗಳೂರಿನ ಸುಗುಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಇಂದು ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿಧನರಾಗಿದ್ದಾರೆ. ಆದರೆ ಶಿವಪ್ಪನವರ ಕೊನೆ ಆಸೆ ಈಡೇರಲೇ ಇಲ್ಲ. ಹುಟ್ಟೂರಿನಲ್ಲಿ ಕೊನೆ ಉಸಿರು ಎಳೆಯಬೇಕೆಂಬ ಅವರ ಬಯಕೆ ವ್ಯಕ್ತಪಡಿಸಿದ್ರು. ವೈದ್ಯರ ಅನುಮತಿ ಪಡೆದು ಹುಟ್ಟೂರಿಗೆ ಕರೆದೊಯ್ಯಲು ಅವರ ಕುಟುಂಬಸ್ಥರು ಸಿದ್ಧತೆ ನಡೆಸಿಕೊಂಡಿದ್ರು. ಆದರೆ ಅವರ ಆಸೆ ಈಡೇರುವ ಮುನ್ನವೇ ಇಂದು ವಿಧಿವಶರಾಗಿದ್ದಾರೆ. ವಯೋಸಹಜ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದ ಶಿವಪ್ಪನವರು ಕಳೆದ ಏಪ್ರಿಲ್ನಲ್ಲಿ ಹೃದಯಾಘಾತಕ್ಕೆ ಒಳಗಾಗಿದ್ರು. ಶಿವಪ್ಪನವರು bjp ರಾಜ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ರು. ಕರ್ನಾಟಕದಲ್ಲಿ bjp ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. bjp ಯ ಈಗಿನ ಘಟಾನುಘಟಿ ನಾಯಕರಿಗೆ ಬಿ ಫಾರಂ ನೀಡಿದ್ದು ಇದೇ ಶಿವಪ್ಪನವರು. ರಾಜ್ಯಕ್ಕೆ ವಾಜಪೇಯಿ ಬಂದಾಗೆಲ್ಲ ತಮ್ಮ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗ್ತಿದ್ದು ಇದೇ bb shivappaನವರು. ಕೆಲ ವರ್ಷಗಳ ಹಿಂದಷ್ಟೇ ಪಕ್ಷದ ನಡವಳಿಕೆಯಿಂದ ಬೇಸತ್ತು ಹಿರಿಯ ವೇದಿಕೆಯನ್ನ ಕಟ್ಟಿದ್ರು. bjp ಯಿಂದ ಒಮ್ಮೆ ಉಚ್ಚಾಟನೆ ಆಗಿದ್ದ bb shivappaನವರು ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಸೇರಿದ್ರು. ಕಾಂಗ್ರೆಸ್ ಸೇರಿ ಟಿಕೆಟ್ ಕೂಡ ಪಡೆದು ಚುನಾವಣೆಯಲ್ಲಿ ನಿಂತರು. ಆದರೆ ಆ ಚುನಾವಣೆ ಗೆಲ್ಲಲಾಗಲಿಲ್ಲ. ಆದರೆ ಮತ್ತೆ bjp ಗೆ ವಾಪಸ್ ಬಂದರು. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.